ಶರಣ್ ಸರ್ ಇವತ್ತು ಯಾಕೆ ಅಂದ್ರೆ ನಾನು ಸಿನಿಮಾದಲ್ಲಿ ಆಕ್ ಮಾಡ್ಬೇಕಾದ್ರೆ ಹೇಳ್ತಿದ್ದೆ ಸರ್ ತುಂಬಾ ಸೀರಿಯಸ್ ಆಗಿ ಹೋಗ್ತಿದ್ರೆ ಅಲ್ಲೊಂದು ಕಾಮಿಡಿ ಕೊಟ್ಬೋಣ ಸರ್ ಒಂದು ರಿಲ್ಯಾಕ್ಸ್ ಆಗತ್ತೆ ಅಂತ ಅದನ್ನ ಕಲ್ತಿದ್ದೆ ಶರಣ್ ಸರ್ ನಾನು ನಾನೊಂದು ಬಕ್ರಾ ಶೋ ಮಾಡಬೇಕಾದ್ರೆ ಸರ್ ನಾ ಬಕ್ರಾ ಮಾಡಿದ್ದೆ ಅಲ್ಲಿಂದ ಅವ್ರೆ ಅವ್ರನ್ನ ತುಂಬಾ ಫಾಲೋ ಮಾಡ್ತೀನಿ ನಾನು ತುಂಬಾ ಖುಷಿ ಆಯ್ತು ಸರ್ ನೀವು ಒಂದಿದು ನಮ್ಮ ಸಿನ್ಮಾಗೆ ಸಪೋರ್ಟ್ ಮಾಡ್ತಿರೋದು ಇನ್ನ ಡೈರೆಕ್ಷನ್ ಟೀಮ್ ಬಗ್ಗೆ ಏನು ಹೇಳೋದು ಪ್ರತಿಯೊಂದು ಕಡೆಯೂ ನಮಗೆ ಏನು ಹೇಳ್ತಾರೆ ಫ್ರೀ ಬಿಟ್ಟಿದ್ರು ಎಲ್ಲ ಕಡೆನೂ ಒಂದು ಡೈಲಾಗು ಆಗಿರ್ಬೋದು ಸರ್ ಇಂಪ್ರೂವೈಸೇಷನ್ ಮಾಡ್ಕೊಳ್ಳಿ ಒಬ್ಬ ಕಾಮಿಡಿಯನ್ಗೆ ಬಿಟ್ಟರೆ ನೀವು ಚೆನ್ನಾಗಿ ಮಾಡ್ಕೊತೀರಾ ಅಂತ ಆ ಸೀನ್ ಹೇಳೋರು ಆ ಸೀನ್ಗೆ ನಾನೇ ಡೈಲಾಗ್ಗಳನ್ನ ಹೇಳ್ಕೊಂಡು ಹೇಳ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದೆ ಪ್ರೊಡ್ಯೂಸರ್ ತುಂಬ ಸಕ್ಕ ಸಪೋರ್ಟ್ ಮಾಡಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ಸಿನಿಮಾ ಇವತ್ತು ಇವತ್ತೇನು ಸಪೋರ್ಟ್ ಸಿಗ್ತಿದೆ ಅದು ಸಿನ್ಮಾ ಬಿಡುಗಡೆ ಆದಾಗ್ಲೂ ಸಿಗಲಿ ಹೇಳಿದ್ರು ಇದು ದೆವ ಇಲ್ಲ ಅಂತ ಅಲ್ಲ ಮೇಡಮ್ ದೆವ್ ಖಂಡಿತವಾಗ್ಲೂ ಹೇಳ್ತೀವಿ ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಸಿನ್ಮಾ ಟೀಮ್ ಅವ್ರಿಗೆ ಆ್ಯಕ್ಚುಲಿ ನಾವೆಲ್ಲೂ ಹೇಳ್ಕೊಂಡಿರಲಿಲ್ಲ ಒಂದಿನ ರಾತ್ರಿ ಎರಡು ಗಂಟೆ ಶೂಟ್ ನಡೀತಾ ಇದೆ ಆ ಮನೆ ತೋರಿಸ್ತಾರಲ್ಲ ಓಪನಿಂಗು ಸಕಲೇಶ್ಪುರದಲ್ಲಿ ಶೂಟ್ ನಡೀತಾ ಇದೆ ಹಾಲಲ್ಲಿ ಎಲ್ಲರೂ ಶೂಟ್ ಮಾಡ್ತಿದ್ದಾರೆ ಸೊ ಒಂದು ವರ್ ಅವರ್ ಗ್ಯಾಪ್ ಇತ್ತು ನಾನು ರೂಮಲ್ಲಿ ಮಲಗಿದ್ದೆ ಒಂದು ರಿಲ್ಯಾಕ್ಸ್ ಮಾಡೋಣ ಅಂತೇಳಿ ಒಂದು ಬೆಡ್ಲ್ಲಿ ಹಿಂಗೆ ಮಲಗಿದ್ದೆ ಸ್ಟ್ರೈಟ್ ಈ ಕಡೆ ಒಂದು ಕೈ ಇತ್ತು ಓ ಸಾರಿ ಮೇಡಮ್ ಅಂದ್ಬಿಟ್ಟು ಈ ಕಡೆ ತಿರ್ಗ ಮಲ್ಕೊಂಬಿಟ್ಟೆ ಈ ಕಡೆ ತಿರ್ಗಕ್ಕೆ ಹೋಗ್ತಾ ಇದ್ದೀನಿ ತಿರ್ಗಕ್ಕೆ ಆಗ್ತಿಲ್ಲ ನನಗೆ ಆಮೇಲೆ ನೋಡ್ತೀನಿ ಯಾರೂ ಇಲ್ಲ ಏನಿದು ಏನೋ ಭಯ ಆಗ್ತಿದೆ ಕೆಲವ್ರು ಭ್ರಮೆ ಇರುತ್ತೆ ಇದೇನೋ ನೈಟ್ ಮಲಗಬೇಕಾರೆ ಏನೇನೋ ಅನ್ಸುತ್ತಲ್ಲ ಅನ್ನೋ ನಾನು ಧೈರ್ಯ ಮಾಡಿ ರಾಧವ್ ಸ್ವಾಮಿ ರಾಘವ್ ಸ್ವಾಮಿ ಅಂದ್ಕೊಂಡು ಪಟ್ಟ ಅಂತ ತಿರುಗ್ದೆ ಯಾರು ಇಲ್ಲ ಏನಿಲ್ಲ ಆರಾಮಾಗಿದ್ದೀನಿ ಅಂತ ಕಂಡ್ಬಿಟ್ಟಿದ್ದೀನಿ ಜಲ್ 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 ಸೌಂಡ್ ಎಲ್ಲ ಕೇಳಿಸ್ತಿದೆ ಏನೇನೋ ಆಗ್ತಿದೆ ಇದೆಲ್ಲ ಭ್ರಮೆ ಇದೇನೋ ನಮಗೆ ಕನ್ಸಲ್ಲಿ ಏನೇನೋ ಆಗ್ತಿದೆ ಅಂತ ನಾನು ಎದ್ಬಿಟ್ಟೆ ಎದ್ಬಿಟ್ಟು ಸೀದಾ ಆಚೆ ಬಂದು ಕೂತ್ಕೊಂಡೆ ಇರೋ ಕೇಳಿದೆ ಏನು ಸರ್ ಮುಗೀತಾ ನಿಮ್ಮದು ಇನ್ನು ಒನ್ ಅವರ್ ಗ್ಯಾಪ್ ಇದೆ ಬನ್ನಿ ಮಲ್ಕೊಂಡ ಅಂತ ಅವ್ನ ಬಂದೆ ಅದೇ ರೂಮೋ ಆ ಕಡೆ ಬೆಡಲ್ ಅವರು ಈ ಕಡೆ ಬಿಡಲ್ ನಾನು ಮಲ್ಕೊಂಡೆ ಮಲ್ಕೊಂಡ್ ಸ್ವಲ್ಪ ಹೊತ್ತು ಹೆಂಗೋ ಪಕ್ಕದಲ್ಲಿ ಇದಾರಲ್ಲ ಭಯ ಹೋಗುತ್ತೆ ಅಂತ ನಾನು ಮಲಗಿದ್ದೀನಿ ಐದು ನಿಮಿಷ ಅಷ್ಟೇ ಸರ್ ರಘು ಬಿಡಿಸು ರಘು ರಘು ಬಿಡಿಸು ರಘು ಅಂತ ಅವ್ರಿಗೆ ಹಿಂಗ್ ಕೈಲಾಕೋರ್ಗೆ ಸೀರಿಯಸ್ಲಿ ಹೇಳ್ತಿದ್ದೀನಿ ಇದು ಹಿಂಗೆ ಹಿಡ್ಕೊಂಡಿದೆ ನಾನು ಅವ್ರು ನೋಗಿ ಕೈಯಲ್ಲಿ ಹಿಡ್ಕೊಂಡು ಎಡ್ದು ಎಲ್ಲ ಆದ್ಮೇಲೆ ಅವ್ರು ಹೇಳ್ತಿದ್ದಾರೆ ಸರ್ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಾನು ಇದೆಲ್ಲ ನಂಬೋದೇ ಇಲ್ಲ ನನಗೆ ಈ ಥರ ಆಯಿತು ಅಂತ ಆಮೇಲೆ ನಾನು ಡೈರೆಕ್ಟರ್ ಅಂತ ಹೇಳಿದೆ ಹಿಂಗೆ ಹಿಂಗೆಲ್ಲ ಆಯ್ತು ಸರ್ ಹಿಂಗೆ ಪ್ರಾಬ್ಲಮ್ ಆಯಿತು ನಮಗೆ ಭಯ ಆಯಿತು ಅಂದರೆ ಸರ್ ನಮ್ಮ ಸಿನ್ಮಾ ಸ್ಟೋರಿನೇ ಇತ್ತು ಸರ್ ಅಂದರು ನನ್ನ ಸ್ಟೋರಿನೇ ಕೇಳಿರ್ಲಿಲ್ಲ ಆ್ಯಕ್ಚುಲಿ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ ಅವತ್ತಿಂದ ನಮ್ದು ಆ ಮನೇಲಿ ಶೂಟ್ ಮಾಡ್ಬೇಕಾದ್ರೆ ರಾತ್ರಿ ಹೊತ್ತು ಭಾಳ ಗೋಸ್ಟ್ ಅಂತೇಳಿ ನೋ ಎಲ್ಲ ಹಾಕೊಂಡು ಎಲ್ಲೈತೆ ದೇವಾ ಅಂತೆಲ್ಲ ಹುಡುಕಿದ್ದೀವಿ ನಾವು ಈ ಥರದೊಂದು ಇನ್ಸಿಡೆಂಟ್ ಆಗಿತ್ತು ಬಟ್ ಅದಾದ್ಮೇಲೆ ನಾವು ರಾಯರಿಗೆ ತುಂಬ ಬೇಡ್ಕೊಂಡು ರಾಯರನ್ನ ತುಂಬ ನಂಬ್ತೀನಿ ನಾನು ಆ್ಯಕ್ಚುಲಿ ಇವತ್ತು ನನ್ನ ಬೆಳವಣಿಗೆಗೆ ರಾಯರೇ ಕಾರಣ ಸೊ ಅದ್ಭುತವಾಗಿ ಒಂದು ಸಾಂಗ್ ಕೂಡ ಮಾಡಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಇನ್ನೇನು ಹೇಳೋಕ್ಕಾಗಲ್ಲ ಮಾತಾಡಿ ಸರ್

ಇಲ್ಲ ಸರ್ ಭಯ ನನ್ ತೆಗು ಸಿನಿಮಾನೇ ನೋಡಲ್ಲ ನನಗೆ ನೈಟ್ ಹೊತ್ತು ನೋಡಿದ್ರೆ ಡೇ ಮಾತ್ರ ಎಸ್ ಥ್ಯಾಂಕ್ ಯು ಬಂದಿರೋ ಮೀಡಿಯಾ ಮಿತ್ರರಿಗೆಲ್ಲರೂ ಥ್ಯಾಂಕ್ ಯು ಶೈನ್ ಸರ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದು ಬಹಳ ಖುಷಿ ಆಯಿತು ಇದರಲ್ಲೊಂದು ಪಾತ್ರ ಮಾಡಿದೀನಿ ಪಾತ್ರ ಚೆನ್ನಾಗಿದೆ ಮೇಡಮ್ ನಿಜವಾಗ್ಲು ಕ್ಯಾಮ್ರಾ ಕಡೆ ನೋಡ್ಕೊಂಡಿಲ್ಲ ಅಂತಾನೆ ಎಸ್ ಪ್ರತಿ ಊರಲ್ಲಿ ಇರೋ ಒಂದು ಪಾತ್ರನೇ ಯಾಕಂದರೆ ಪ್ರತಿ ಊರಲ್ಲಿ ಒಬ್ನಿರ್ತಾನೆ ಬಿಲ್ಡಪ್ ಏನು ಏನೂ ಆಗೋಲ್ಲ ಅಲ್ಲಿ ಬಿಲ್ಡಪ್ ತಗೊಳ್ತಿರ್ತಾನೆ ಆ ಥರದ್ದು ಒಂದು ರಿಲೇಟೆಡ್ ಕಾ ಪಾತ್ರ ನೋಡ್ದಾಗ ಅರ್ಥ ಆಗುತ್ತೆ ಊರಲ್ಲಿ ಈ ಥರದ್ದು ಒಂದು ಪಾತ್ರ ಇರುತ್ತೆ ಅಂತ ಸೊ ಒಂದು ನ್ಯಾಚುರಲ್ ಆಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸೊ ಡೈರೆಕ್ಟರ್ ಸರ್ ನವೀನ್ ಸರ್ ಥ್ಯಾಂಕ್ ಯು ಸೋ ಮಚ್ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಮೇಡಮ್ ನಿಮಗೂ ಆಲ್ ದಿ ಬೆಸ್ಟ್ ಈ ಸೀನ್ ಹಾಂ ಖಂಡಿತವಾಗಲು ಅದು ನನಗೆ ಹೆಲ್ಪ್ ನನಗಲ್ಲಿ ಎಲ್ಲರೂ ಕೊಟ್ಟಿದ್ದಾರೆ ಒಳ್ಳೇದಾಗಲಿ ಮೇಡಮ್ ಈ ಸಿನಿಮಾ ದೊಡ್ಡ ಸಕ್ಸಸ್ ಕಾಣಲಿ ಅಂತ ಒಂದು ಹಾರೈಸ್ತೀನಿ ಎಂಟೇರ್ ನಾನು ಇನ್ನೂ ಬಿಡಲಾರೆ ಸಿನಿಮಾ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಬ್ಬರಿಗೂ ತುಂಬ ಒಳ್ಳೇದಾಗಲಿ